ನೀನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ರಾವಲ್ಲ. ಮೌ ಮೌ ಲೈ, ಯಾಕೆ ಮೌ ಮೌ ಅಂತ ಬಂದಿದ್ಯಾ? ಮೌ, ನಾ తొమ్మిది చేతుల యాభై రూపాయలు పంపించింటే ఆకలి ఇచ్చేసి ఇంక మిక్కిದ కాసులు వాపస్ ఇచ్చిండేదా? ಏನೇ ఏనా యాభై రూపాయలు ఇచ్చి పంపించిండాను నా తొమ్మిది చేతుల ఆకలి ఇచ్చిండవు, చిల్లర కాసు లేదా ఇంకా? ఏదమ్మా ఇంక కాసులు వాపస్ ఇవ్వాలి కదా. లే, ಹತ್ತು ರೂಪಾಯಿಕ ನಾಲ್ಕೇ ಎಲ್ಲ ಬರೋದು, ಹೋಗೆ. ಇವಳೊಬ್ಳು. ಓಹ್, పది రూపాయలకి ఆకలి ఇచ్చిండవు సరే, ఇంక నలభై రూపాయలేదా? ಹಾ ಏ, ನಿನ್ ತಮ್ಮನ್ ತಂದಿ ಇದ್ದೆ ಐವತ್ತು ರೂಪಾಯಿ, ಐವತ್ತು ರೂಪಾಯಿಗೆ ಹತ್ತು ರೂಪಾಯಿಗೆ ಎಲೆ ಕೊಟ್ಟಿದ್ದೀನಿ, ನಲ್ವತ್ತು ರೂಪಾಯಿ ವಾಪಸ್ ಇಸ್ಕೊಂಡವನು ಹೋಗು. ಅವನು ಏನು ಮಾಡಿದ್ನು? ದಾರಾಗೆ ಏನೋ ಬೀಳ್ಸ್ಕೊಂಡೋದ್ ನೀನು? ನಂಗೇನು ಕೇಳ್ತಾ ಇದೆಯಾ? ಬಂದ ಹೋಗ, ಅವ್ನು ಕೇಳೋಗು, ನಾನು ಕೊಟ್ಟಿದ್ದೀನಿ. చాలుగా ನೀನು ಓರ್ ಮುಯ್ಯಮ್ಮ. ఓహ్ కాదు, నా తమ్ముడు నలభై రూపాయలు ఎత్తుకొని ఎక్కడ పోతాడు? ಹಾ, ನೀವು ఈకుండా వాళ్ళ మీద అబద్ధం చెప్తా ఉండవా? ಲೈ, ಹೋಗಿ ಇಲ್ಲಿಂದ. ಓಹ್, ಇವಳೊಬ್ಬಳು ತಾನೇ ತಿನ್ನಕ್ ಬಂದವಳೆ, ಹೋಗಿ ಇಲ್ಲಿಂದ. ఉండు, మా అమ్మని పిలుచుకొస్తానుండు, నీకుంది. ఓహ్, ఎట్లా బలి సుప్నాతి ఉన్నట్లుండవే నువ్వు, ఊరు సుప్నాతి. ఉండు, మా అమ్మని పిలుచుకొస్తానుండు. ನೀನೆಲ್ಲ ಸುಪ್ನಾತಿ, ನಾನಲ್ಲ, ನೀನ್ ಸುಪ್ನಾತಿ, ಊರು ಸುಪ್ನಾತಿ. ತೆಗ್ದಿ ಕಡೆಯಿಂದ ಕೊಟ್ರೆ ನೋಡಿ ಹೆಂಗಿರ್ಬೇಕು. ಹೋಗೆ ಮನ್ಕೋಗೆ, ಇನ್ಮೇಲೆ ನಮ್ಮ ಅಂಗಡಿಗೆ ಬರಬೇಡ ನೀನು. ఎవరో సార్ మీ అంగడికి? ಥೂ, ఎవరు వచ్చలేదు మీ అంగడికి? అందరికీ చెప్తానుండు ನಿಮ್ಮಿಂದ ఎవరు వచ్చలేదు మీ ಅಂಗಡಿಗೆ. ಹೇಳೋಗೆಲ್ಲ ಹೇಳೋಗೆ, ಒಂದ ಆಟೋ ತಕೋ, ಅದಕ್ಕೊಂದು ಮೈಕ್ ಸಿಕ್ಸ್ಕೊಂಡು ನಮ್ಮ ಅಂಗಡಿಗೆ ಯಾರು ಹೋಗ್ಬೇಡ್ರಿ ಅಂತ ಹೇಳೋಗ್ ಹೋಗಿ. ಹೇಳ್ತಾಳಂತೇನೋ ಇವಳು. ಹೋಗಿ ಹೇಳೋಗೆ. ಉಂಡು ಉಂಡು, ಮೈ ಅಮ್ಮನ ಪಿಲ್ಸ್ಕೊ ಉಂಡು, ನೀ ಕುಂದಿ. ಹೋಗಿ ಅಂದ್ರೆ ತಿರ್ಗಾ ಇಲ್ಲೇ ಮಾತಾಡ್ತಾ ಇದೀಯಾ ನಿಂತ್ಕೊಂಡು? ಹೋಗೆ. ಓಹೋ, ಅವ್ರ ಅಮ್ಮನ ಕರ್ಕೊಂಬತ್ತಾಳಂತೆ ಅವ್ರ ಅಮ್ಮನ. ಏನಿಲ್ಲ ಏನಿಲ್ಲ, ಇನ್ನು ನನ್ನ ನಡುವೆ ಏನಿಲ್ಲ. ಆಂಟಿ ಕುರ್ಕುರೆ ಹೋಗ್ತೀಯ ಆಂಟಿ? ಕುರ್ಕುರೆ ಹೋಗ್ತಿ, ಲಾಲಿಪಾಪ್ ಹೋಗ್ತೀಯ ಆಂಟಿ? ಕುರ್ಕುರೆ ಐತೆ, ಲಾಲಿಪಾಪ್ ಇಲ್ಲ. తెచ్చిపెట్టు ಆಂಟಿ ಲಾಲಿಪಾಪು. ಸರಿ, ನಾಳೆ ತರ್ಸಿಕ್ತೀನಿ ಬಿಡು. ಆಂಟಿ ವಾಪಸ್ಸಿ ಆಂಟಿ ಕಾಸ್ಲು. ಏ, ಅದು ಹತ್ತು ರೂಪಾಯಿ ಒಂದು ನೋಡಿ, ಎಷ್ಟು ದೊಡ್ಡದದೆ, ಹತ್ತು ರೂಪಾಯಿ ಒಂದು. అయ్యో లేదంటే ఐదు రూపాయలు. మా ఇంటి దగ్గర ఒక అంగడి ఉంది, దాంట్లో ఐదు రూపాయలు, పది రూపాయలు కాదంటీ. ಏ, ನಮ್ಮ ಅಂಗಡಿ ಒಳಗೆ ಸ್ಪೆಷಲ್ ಕುರ್ಕುರೆ ಮಾರೋದು ನಾವು, ಅದು ಹತ್ತು ರೂಪಾಯಿ. ಬೇಕಾದ್ರೆ ಅವ್ರ ಅಂಗಡಿಗೂ ತಕೊಂಬಂದು ತಿನ್ನು, ನಮ್ಮ ಅಂಗಡಿಗೂ ತಕೊಂಬಂದು ತಿನ್ನು, ಎಷ್ಟು ಚೆನ್ನಾಗಿರ್ತೈತೆ ನೋಡು. ಬೇಕಾದ್ರೆ ನೀನೇ ತಿರ್ಗಾ ಬತ್ತೀಯ ನಮ್ಮ ಅಂಗಡಿಕ? ಓ అవునా, ಸರಿ ಆಂಟಿ. ಇನ್ನೂ ಒಂದ್ಸರಿ ನಮ್ಮ ಅಂಗಡಿಗೆ ಬಾರೆ. ಹ್ಞೂ వస్తాను.
ಏ ಸುನಂದಿ, ಸುನಂದಿ.
ಏನ ಬೈಲೆ, ಏಕ ಹಂಗ್ ಬಿಡ್ಕೊಂತ ಇದ್ಯಾ?
ಇಡ್ಲಿ ಚಿತ್ರಾನ್ನ ಎಲ್ಲ ಖಾಲಿ ಆಗೋಯ್ತಮ್ಮ. ತಿರ್ಗಿ ಇವಾಗ ಏನೋ ಮಾಡ್ಕೊಡ್ತೀಯಾ? ನೋಡು, ಮಾಡ್ಕೊಡಂಗಿದ್ರೆ ಹ್ಮ್, ಪರವಾಗಿಲ್ಲ, ವ್ಯಾಪಾರ ಏನೋ ಚೆನ್ನಾಗಿ ನಡೀತೈತೆ, ಮಾಡ್ಕೊಡ್ತೀಯಾ?
ನಿನ್ ಮಗಳೂನು ನಿನ್ನ ನೆಂಟ್ರು ಕಾಲ್ ಮೇಲೆ ಕಾಲ್ ಹಾಕೊಂಡು ಮನೆಗೆ ಕೂತ್ಕೊಂಡಿರ್ಲಿ, ನಾನು ನಿನಗೆ ಮಾಡಿ ಕೊಡ್ತೀನಿ. ಓಹೋ, ಹೆಂಗ್ ಹೇಳ್ತಾ ಇದೀಯಾ? ಎಲ್ಲ ದುಡ್ಡೆಲ್ಲ ಇಡ್ಲಿ ಚಿತ್ರಾನ್ನ ಅದು ಆ, ತಟ್ಟೆ ಇಡ್ಲಿಗಳು ಅವೆಲ್ಲ ಖಾಲಿ ಆಗೋದ್ವಾ?
ಮೂನೆ ಖಾಲಿ ಆಗೋದ್ವಾ, ಒಳ್ಳೆ ಚೆನ್ನಾಗಿ ನಡೀತದೆ ಊರಾಗ ವ್ಯಾಪಾರ.
ಕಾಸಿಲ್ಲ?
ಅಯ್ಯ, ಅಲ್ಲೇ ಇಕ್ಕಿದ್ದೀನಿ, ಎತ್ತೋತದ ಎತ್ಕೊಂಬತ್ತೀನಿ, ಸುಮ್ಮನೆ ಇರುವ.
ನೋಡ, ನಾನು ಬರೋ ಪಟ್ಟಿಗೆ ಮನೆಗಿನ ಕೆಲಸ ಎಲ್ಲ ಮುಗ್ದಿರ್ಬೇಕು. ನಿನ್ನ ಹೆಂಡ್ರಕ ನಿನ್ನ ಮಗಳ್ಕ ಹೇಳು, ನಾನು ಏನು ಕೆಲಸನೂ ಮಾಡಲ್ಲ.
ಅದಕ್ಕಿನ್ನ ಕೆಲಸ ಏನೋ, ಅವರಿಬ್ರು ಕೆಲಸ ಮಾಡ್ಕೊಂತಾರೆ, ಸುಮ್ಮನೆ ಇರು. ಅದಕ್ಕೆ ಯಾಕೆ ಅಂಕು ಹೋಗ್ಲಿಕ್ತಾ ಇದೆಯಾ? ನಮ್ಮ ಅಮ್ಮನ ಫೋನ್ ಮಾಡಿದ್ಲು, ನಾನು ಇಲ್ಲೇ ಒಬ್ಬಳೇ ಇರೋಕ್ಕಾಗಲ್ಲ, ನಾನು ಬರ್ತೀನಿ ಅಂತ ಅವಳು. ಏನು ಮಾಡೋದು?
ನಿಮ್ಮಮ್ಮನು ನಮ್ಮನೆಗೆ ಬರೋದು ಬೇಡಪ್ಪ, ಬೇಡ ಬೇಡ ಬೇಡ. ನಿಮ್ಮಮ್ಮನ ಬರಂಗಿದ್ರೆ ನನ್ನ ದುಡ್ಡು ನಂಗೆ ವಾಪಸ್ ಕೊಟ್ಬಿಡು, ನಾನು ನಮ್ಮೂರು ಕೊಟ್ಟೋತೀನಿ. ನಿಮ್ಮಮ್ಮನ ಆಗ ನಾನು ಬಂದರೆ ಅಷ್ಟೇ ಇನ್ನ.
ಅಯ್ಯ, ಎಲ್ಲನ ಬರಲಿ ಬಿಡು, ಎಲ್ಲ ಒಂದು ಮಡ್ಕ ಕುತ್ಕೊಂಡಿರ್ತಾಳೆ ಪಾಪ, ಏನು ಮಾಡ್ತಾಳೆ ಅಮ್ಮನ?
ಇಲ್ಲ ಇಲ್ಲ ಇಲ್ಲ, ನೀನ್ ಎಂಟ್ರು ನಿನ್ನ ಮಗಳು ಒಂದೆರಡು ದಿವಸ ಇದ್ಬಿಟ್ಟು ಹೋಗ್ತಾರೆ ಅಂತ ಇಲ್ಲಿಗೆ ಬಂದ್ಬಿಟ್ಟು ಎಷ್ಟು ದಿನ ಆಯ್ತು ಬಂದ? ಎರಡೂವರೆ ತಿಂಗಳಾಯ್ತು. ಎಲ್ಲ ಹೋಗಿದ್ದ? ಹಾ,
ನೀನು ದುಡ್ಡು ಎತ್ಕೊಂಬಂದು ಅವಾಗ ಎರಡೂವರೆ ತಿಂಗಳಾಗೋಯ್ತಾ?
ಇನ್ನೇನು ಅನ್ಕೊಂಡಿದ್ಯಾ? ಎರಡೂವರೆ ತಿಂಗಳಾಯ್ತು.
ಸರಿ, ಇವಾಗ ನೀನು ಇಡ್ಲಿ ಆಗನ್ ಮಾಡ್ಕೊಡಲ್ಲ?
ಮನ್ಯಾಗ ನಿನ್ನ ಎಂಟ್ರು ನಿನ್ನ ಮಗಳವಳಲ್ಲ, ಅವ್ರು ಕೇಳೋಗು ಮಾಡ್ಕೊಡ್ತಾರೆ.
ಏ, ಅವ್ರಿಗೇನು ಚೆನ್ನಾಗಿ ಬರಲ್ಲ ಅಡುಗೆ ಮಾಡೋಕ್ಕ, ನಿನ್ನಷ್ಟು ಚೆನ್ನಾಗಿ ಬರಲ್ಲ. ಇದೇನು ಇಲ್ಲಿ ನಾನು ತಂದಾಕಿದ್ದು ಇಪ್ಪತ್ತು ಸರಗ್ಲೆಲ್ಲ ಕುರ್ಕುರೆಗಳು, ಇಲ್ಲಿ ನೋಡಿದ್ರೆ ಹತ್ತು ಹನ್ನೆರಡು ಅವೆ. ಏನದು ಅಷ್ಟು ಕುರ್ಕುರೆಗಳು?
ಏನಾದ್ರು ಅಂದ್ರೆ ಎಲ್ಲ ನಾನೇ ತಿಂದಾಗ್ದೆ.
ಅಲ್ಲ, ಯಾರೋ ನಮ್ಮ ಮಕ್ಕಳು ಬಂದರೆ ಬಿಸ್ಕೆಟು ಅಂತ ಅದ್ರಾಗ ಅರ್ಧ ತಿಂದಾಕ್ಬಿಟ್ಟು ಅರ್ಧ ಕೊಡ್ತಾ ಇದೆಯಾ ಹೆಂಗೆ? ನಮ್ಮ ಹೋಟ್ಲ್ ಹತ್ರಕ್ಕೆ ಅದು ಯಾರೋ ಅಮ್ಮನ್ ಬಂದಿದ್ಲು ಅಂದ್ಲು, ನಿಮ್ಮ ಅಂಗಡಿಗೆ ಹೋದ್ರೆ ಅರ್ಧನೇ ಬಿಸ್ಕೆಟ್ ಬೇಕು, ಅದೇಕಪ್ಪ ಹಂಗೆ ಓಪನ್ ಮಾಡಿರ್ತೀರಾ ಅಂತಂದ್ಲು. ಯಾಕೆ ನೀನು ಅರ್ಧ ತಿನ್ಬಿಟ್ಟು ಅರ್ಧ ಕೊಡೋದು ಬಿಸ್ಕೆಟು? ಹಾಂ,
ನಾನು ದುಡ್ಡು ನನ್ನ ಇಷ್ಟ, ನಾನು ಏನೋ ಮಾಡ್ಕೊಂತೀನಿ. ನಿಂಗ್ಯಾಕ? ನಿಂಗೆ ಹೋಟ್ಲ್ ಹಾಕೊಟ್ಟಿದ್ದೀನಲ್ಲ, ಇಲ್ಲಿಂದ ನಡಿ ಫಸ್ಟು. ಇದು ನಂದು ಅಂಗಡಿ, ನನ್ನ ಇಷ್ಟ, ನಾನು ಏನಾನ ಮಾಡ್ಕೊಂತೀನಿ.
ಓ, ನೀನು ಹಿಂಗೆ ಮಾಡಿದ್ರೆ ಅಷ್ಟೇ, ಇನ್ನು ಯಾರೂ ಅಂಗಡಿಗೆ ಬರಲ್ಲ, ಆಮೇಲೆ ವ್ಯಾಪಾರ ಆಗಲ್ಲ, ಅಂಗಡಿ ಎತ್ತಬೇಕಾಗ್ತದೆ ನೋಡ್ಕೋ.
ನಂಗೆ ಹೆಂಗ್ ವ್ಯಾಪಾರ ಮಾಡಬೇಕು ಅಂತ ತಿಳಿದು ನೀನು ಇಲ್ಲಿಂದ ನಡಿ ಫಸ್ಟು. ಆ ಹೋಟ್ಲ್ ಪಾತ್ರೆಗೆಲ್ಲ ತಕೊಂಡಂಗೆ ಮನೆಗೆ ಹಾಕ್ಬಿಟ್ಟು ಅವ್ರು ಕೇಳ್ಬಿಟ್ಟು ಬಾ ತೊಳ್ಳಿಲಿ. ಬಾ ಇಲ್ಕ, ನಾನು ಮನ್ಕೋಗಿ ಊಟ ತಿಂಬಿಟ್ಟು ಬರಬೇಕು.
ಇರು, ಯಾವುದೋ ಒಂದ್ರಷ್ಟು ಚಿತ್ರಾನ್ನ ಯಾವುದೋ ಮಿಕ್ಕದೆ ಯಾರು ಅಷ್ಟು ಎತ್ಕೊಂಬತ್ತೀನಿ, ಇಲ್ಲ ತಿನ್ನಿ ಅಂತೆ.
ಬಾಯ್ ಮುಚ್ಕೊಂಡು ಓದ್ತೀಯಾ? ಹೋಗ್ಬಿಟ್ಟು ಬಾ ಹೋಗು. ಓಹೋ, ಮಿಕ್ಕಿರೋದು ತಕ್ಕಿರೋದು ನಾನು ತಿಂತೀನಿ, ನಂಗೇನು ಆಚಾರನಾ? ಹೋಗಿ ನಿನ್ನ ಹೆಂಡಕ ನಿನ್ನ ಮಗಳು ಕೊಡೋಗು. ನೋಡ, ಒಂದು ರೂಪಾಯಿ ಏನೋ ಮುಚ್ಚಿಕೊಂಡಿದ್ದಿ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ. ಕಾಸುಗಳೆಲ್ಲ ಕರೆಕ್ಟಾಗಿ ಎತ್ಕೊಂಬಂದು ನನ್ನ ಕೈಗೆ ಕೊಡ್ಬೇಕು.
ಅಯ್ಯ, ನಂಗೂ ಒಂದು ನೂರ ಐವತ್ತು ಇರಲಿ ಬಿಡು, ಏನಕ್ಕೆ ಅರ್ಜೆಂಟಿಗೆ ಬೇಕಂತಂದರೆ? ಹಾಂ, ನನ್ನ ಹತ್ರನೂ ಒಂದು ನೂರ ಐವತ್ತು ಇರಲಿ ಬಿಡು.
ಇಲ್ಲ ಇಲ್ಲ, ಅದೆಲ್ಲ ಆಗಲ್ಲ, ನಾನೇ ಕೊಡ್ತೀನಿ ನಿಂಗ. ನೂರ ಐವತ್ತು ಇನ್ನೂರ ಎಷ್ಟು ಬೇಕೋ ಅಷ್ಟು ಕೊಡ್ತೀನಿ, ನೀನು ಕರೆಕ್ಟಾಗಿ ಲೆಕ್ಕ ತಂದು ನನ್ನ ಕೈಗೆ ಕೊಡಬೇಕು.
ಹ್ಞೂ ಸರಿ ಆಯ್ತು ಬಿಡು.
ಕರಿಮಣಿ ಮಾಲೀಕ ರಾವುಲ್ಲ, ಕರಿಮಣಿ ಮಾಲೀಕ ರಾವುಲ್ಲ, ಕರಿಮಣಿ ಮಾಲೀಕ ಗೋಪಾಲ, ಕರಿಮಣಿ ಮಾಲೀಕ ನೀನಲ್ಲ, ದ್ಯಾವಪ್ಪ ನೀನಲ್ಲ.
ಕರಿಮಣಿ ಮಾಲೀಕ ನಾನು ಇಲ್ಲೇ ಇದ್ದೀನಿ ನೋಡೆ. ಲೇ ಬಡ್ಡಿ, ನೋಡಿ ಇಲ್ಲಿದ್ದೀನಿ.
ಅದ್ಯಾವನವನು ನಮ್ಮ ಯಜಮಾನ್ ಕೂಗ್ದಂಗೆ ಬಡ್ಡಿ ಅಂತವನೆ. ತಡಿ ಮಾಡ್ತೀನಿ ತಡಿ, ಅದ್ಯಾವನವನು.
ಇವಾಗ ಹೇಳೆ, ಯಾರೇ ಕರಿಮಣಿ ಮಾಲೀಕ? ಗೋಪಾಲ್ನಾ? ಹೇಳಿ ಇವಾಗ, ಅದೇನೋ ಹೇಳ್ತಾ ಇದ್ದಲ್ಲ ಆವಾಗಿಂದ, ಹೇಳೆ. ಏಯ್ ಹೇಳು.
ಅಲೆ ಬೊಡ್ಡಿ, ಹಾಂ, ಕಾಸು ಎತ್ಕೊಂಡು ಇಲ್ಲಿ ಗಂಟೆ ಓಡ್ ಬಂದಿದ್ಯಾ? ನೀನು ಇನ್ನೇನು ಕಂಡಿಡಿಯೋಕ್ಕಾಗಲ್ಲ ಅನ್ಕೊಂಡಿದ್ಯೇನೋ? ನಾನೇನು ಅಷ್ಟೊಂದು ಪೆದ್ನೇನೆ ಪೆದ್ನಾ? ಹಾಂ, ಅದೇನೋ ಹಾಡು ಹೇಳ್ತಾ ಇದ್ದಿಲ್ಲ, ಹೇಳು. ಹೇಳಿಲ್ಲ ಅಂತಂದ್ರೆ ಪೀಸುಕು ಪೀಸುಕು ಮಾಡ್ಬಿಡ್ತೀನಿ. ಹೇಳೇ ಹೇಳ.
ಕರಿಮಣಿ ಮಾಲೀಕ ನೀನಲ್ಲ, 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 ಆ, ಕರಿಮಣಿ ಮಾಲೀಕ ನೀನಲ್ಲ.
ನಾನಲ್ಲ ಕರಿಮಣಿ ಮಾಲೀಕ? ಹಾಂ, ನಾನಲ್ಲ.
ನೀನ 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 ಕರಿಮಣಿ ಮಾಲೀಕ ನೀನೇ, ಕರಿಮಣಿ ಮಾಲೀಕ ದ್ಯಾವಪ್ಪ, ಕರಿಮಣಿ ಮಾಲೀಕ ದ್ಯಾವಪ್ಪ.
ಎದ್ದೇಳು ಮೇಲ್ಕ, ಎದ್ದೇಳ, ಎದ್ದೇಳ್ಬೇಕು. ಅಲ್ಲ, ಕರ್ನಾಟಕ ಬಿಟ್ಟು ಆಂಧ್ರ ಬಂದು ಸೇರ್ಕೊಂಡಿದ್ದೀರಾ? ಅವನೆಲ್ಲ ಎಲ್ಲಿ ಅವನು ಭಟ್ನು? ಹಾಂ, ಎತ್ತೋದ್ನೆ ಅವನು?
ಎತ್ತೋದ್ನು ನಂಗೆ ತಿಳಿದು. ಇವಾಗ ನೀನು ನಾನು ನಾನು ಇಲ್ಲಿರೋದು ನಿಂಗೆ ಯಾರು ಹೇಳಿದ್ದು? ಹಾಂ, ಯಾರು ಹೇಳಿದ್ದು?
ಭಟ್ನವ್ರ ಅಮ್ಮನ ಹೋಗಿ ಎಡ್ತದ್ಕಿದ್ದಕ್ಕ ಅಡ್ರೆಸ್ ಹೇಳಿದ್ಲು. ಏನು ನಮ್ಗೇನು ಏನು ತಿಳಿಯಲ್ಲ, ನಾವೇನು ಅಮಾಯಕರೇನೆ? ಲೇ ಬಡ್ಡಿ, ಅಮಾಯಕರೇ ನಾವು? ಎದ್ದೇಳ್ ಮೇಲ್ಕೆ ನಡಿ, ಊರ್ಗೆ ನಡಿ. ನಿಂಗ ಕಾಲ್ಗೆ ಸರ್ಪಣಿ ಹಾಕಿ ಕಟ್ಟಾಕ್ತೀನಿ ನಡಿ. ಅದು ಹೆಂಗೆ ಬರ್ತೀವ ನಾನು ನೋಡ್ತೀನಿ ನಡಿ.
ನಾನು ಬರಲ್ಲ, ಬರಲ್ಲ, ನಿನ್ನ ಜೊತೆಗಿರಲ್ಲ ನಾನು. ನಾನು ಗೋಪಾಲನ ಜೊತೆಗೆ ಇರೋದು, ನಿನ್ನ ಜೊತೆಗಿರಲ್ಲ. ಗೋಪಾಲ್ ಬಿಟ್ಬಿಟ್ಟು ನಾನು ಬರಲ್ಲ. ಕರಿಮಣಿ ಮಾಲೀಕ ಗೋಪಾಲ ನೀನಲ್ಲ, ನೀನಲ್ಲ, ಕರಿಮಣಿ ಮಾಲೀಕ ಗೋಪಾಲ.
ಕರಿಮಣಿ ಮಾಲೀಕ ಗೋಪಾಲನ? ಆ ನೆನ್ನೆ ಟಿ ವಿನಾಗ ತೋರಿಸ್ತಾ ಇದ್ನು, ಅವನ ಯಾವನ ಎಂಡ್ರು ಕರಿಮಣಿ ಮಾಲೀಕ ನೀನಲ್ಲ ಅಂದಂತೆ, ಅದಕ್ಕೋಗಿ ನೇಣಕೊಂಡು ಸತ್ತೋದ್ನಂತೆ ಅವನೊಬ್ಬನ ಪೆದ್ದ ಬಡ್ಡಿ ನನ್ನ ಮಗನು. ನಾನು ಹಂಗಲ್ಲೇ ನೀನು ಕತ್ತರಿಸ್ಬಿಟ್ಟು ನಿನ್ನ ಕೈ ಕಾಲ್ನೆಲ್ಲ ಹಾರ ಮಾಡ್ಕೊಂಡು ಕತ್ಕಾಕೊಂಡು ಊರ್ಕೋತೀನಿ ನಡಿ. ಎದ್ದೇಳ್ ಮೇಲ್ಕ, ಪ್ರಾಣ ಕಳ್ಕೊಂತೀಯ ಇಲ್ಲ ನನ್ನ ಜೊತೆಗೆ ಬತ್ತೀಯಾ?
ನಿನ್ನ ಜೊತೆಗೆ ಬರಲ್ಲ ನಾನು. ನಾನು ಗೋಪಾಲನ ಜೊತೆಗೆ ಇರ್ತೀನಿ, ನಿನ್ನ ಜೊತೆಗೆ ಬರಲ್ಲ.